ಹಲೋ ಫ್ರೆಂಡ್ಸ್, ಇವತ್ತು ವ್ಲಾಗ್ನ ನೈಟ್ ಟೂ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಾವು ನೈನ್ ಓ ಕ್ಲಾಕ್ಕೆಲ್ಲ ಮನೆ ಬಿಟ್ವಿ. ನೈಟ್ ಜರ್ನಿ ಇತ್ತು, ನಾವು ಧರ್ಮಸ್ಥಳಕ್ಕೆ ಹೋಗಬೇಕಾಗಿತ್ತು. ನಾಳೆ ನಮ್ಮ ಪಾಪುದು ಬರ್ಡೇ ಇದ್ದಿದ್ದರಿಂದ ಫುಲ್ ಟ್ಯಾಂಕ್ ಪೆಟ್ರೋಲ್ನ ಹಾಕಿಸ್ಕೊಂಡು ನಗರದಿಂದ ಹೊರಟ್ವಿ ಮಾಡಿದ್ವಿ. ಟೂ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಹಾಸನ ಹತ್ರ ಹೋಗ್ತಾಯಿದ್ವಿ. ಹಾಸನಾಂಬೆ ಟೆಂಪಲ್ ನೋಡಿಕೊಂಡು ಹಾಗೆ ಮುಂದೆ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಐಡಿಯಾ ಇದ್ದಿದ್ದು. ಅದಕ್ಕೋಸ್ಕರ ಬೇಗನೆ ಹೊರಟ್ವಿ. ನೈಟ್ ಟೈಮ್ ಆಗಿದ್ದರಿಂದ ರಶ್ ಕಡಿಮೆ ಇರ್ಬೋದು ಅಂತ ನಮ್ಮ ಲೆಕ್ಕಾಚಾರ ಇದ್ದಿದ್ದು. ಅದರಿಂದ ಬೇಗ ಹೋಗೋಣ, ನೈಟ್ ಟೈಮೇ ಹೋಗ್ಬಿಡೋಣ, ಮಕ್ಕಳು ಕ ಇಟ್ಕೊಂಡು ಮಾರ್ನಿಂಗ್ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಅಲ್ಲಾಗಿದ್ದೇ ಬೇರೆ. ಹೋದ್ಮೇಲೆ ರಿಯಾಲಿಟಿ ಗೊತ್ತಾಗಿದ್ದು, ಅಲ್ಲಿ ತನಕ ಗೊತ್ತಿರಲಿಲ್ಲ. ಬಟ್ ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ ಎಲ್ಲ ಲೈಫಲ್ಲಿ. ಹೋಗಿದ್ದೀವಿ, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ಹೋಗಿರೋದು ದೇವಸ್ಥಾನಕ್ಕೆ. ಅದ್ರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಇರಲಿಲ್ಲ. ದೇವಸ್ಥಾನ ಯಾವ ಥರ ಅಲ್ಲಿ ಜನ ಬರ್ತಾರೆ ಏನು ಯಾವುದ್ರ ಬಗ್ಗೆನೂ ಗೊತ್ತಿರಲಿಲ್ಲ. ಬಟ್ ನೈಟ್ ಟೈಮ್ ರಶ್ ಕಡಿಮೆ ಇರ್ಬೋದು ಅಂತ ನಮ್ಮ ಅಭಿಪ್ರಾಯ ಇದ್ದಿದ್ದು. ಆದ್ದರಿಂದ two o'clock one o'clock two ಓ ಕ್ಲಾಕೆಲ್ಲ ಹಾಸನ ರೀಚ್ ಆಗಿದ್ವಿ. ನೋಡೋಣ ಅಂತ. ಲೈಟಿಂಗ್ ಮಾತ್ರ ಸೂಪರ್ಬಾಗಿ ಮಾಡಿದರು ಎಲ್ಲ ಕಡೆಯೂ. ತುಂಬ ಚೆನ್ನಾಗಿತ್ತು ವ್ಯೂಸ್ ಮಾತ್ರ ನೈಟ್ ಟೈಮಲ್ಲಿ. ಸ ಅಂದರೆ ಜನ ಸ್ವಲ್ಪ ಡೇಗಿಂತ ಕಡಿಮೆ ಇದ್ದರು, ಬಟ್ ಅಷ್ಟೊಂದು ಕಡಿಮೆ ಅಂತೂ ಇರಲಿಲ್ಲ. ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಕಡಿಮೆ ಇದ್ದರು ಅಂತ ನೈಟ್ ಟೈಮಲ್ಲಿ. ತುಂಬ ಹೋಗಿ ರೀಚ್ ಆದ್ವಿ. ಇವಾಗ ಕಾರ್ ಪಾರ್ಕಿಂಗ್ ಮಾಡ್ತಾಯಿದ್ದೀವಿ. ಮಾಡಿಬಿಟ್ಟು ನಾನು ಮತ್ತು ನನ್ನ ಮಗ ನಡ್ಕೊಂಡು ಹೋಗ್ತಾಯಿದ್ವಿ. ಬೇಗ ಹೋಗೋಣ, ಟೆಂಪಲಲ್ಲಿ ದರ್ಶನ ಮಾಡ್ಕೊಬಿಡೋಣ ಅಂತ. ಅಲ್ಲಿ ಮೇಜರ್ ಪ್ರಾಬ್ಲಮ್ ಅಂದರೆ ಶುಕ್ರವಾರ ಇದ್ದಿದ್ದರಿಂದ ಆ ದೇವ ದೇವಸ್ಥಾನದಲ್ಲಿ ರೆಡಿ ಅಲಂಕಾರ ಮಾಡೋದಕ್ಕೆ ಅಂತ ದೇವಿಗೆ ಫೈವ್ ಓ ಕ್ಲಾಕ್ ಮೇಲೆ ತೆಗೆಯೋದು ಅಂತ ಅವರು ಹೇಳಿದ್ರು. ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ನೋಡೋಣ, ನಮಗಿನ್ನೂ ಗೊತ್ತಿರಲಿಲ್ಲ. ಅಲ್ಲಿ ಹೋಗಿ ದೇವಸ್ಥಾನದ ಹತ್ರ ವಿಚಾರಿಸೋವರೆಗೂ ಗೊತ್ತಿರಲಿಲ್ಲ ಏನೂ. ನಾವು ಬೇಗ ಬೇಗ ಹೋಗೋಣ, ಚೆನ್ನಾಗಿದೆ ಲೈಟಿಂಗ್ಸ್, ಫಸ್ಟ್ ಟೈಮ್ ಅಲ್ವಾ, ದೇವ್ರ ನಂಬಿಕೆ ಒಂದು ನೋಡಬೇಕು ಹಾಸನಾಂಬೆನ. ಒಂದು ಸರಿ ಚಾನ್ಸ್ ಸಿಕ್ಕಿದೆ, ಮತ್ತೆ ಮತ್ತೆ ತುಂಬ ರಶ್ ಇರುತ್ತೆ, ವರ್ಷದಿಂದ ವರ್ಷಕ್ಕೆ ತುಂಬ ರಶ್ ಆಗುತ್ತೆ. ಅದರಿಂದ ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ. ಅಲ್ಲಿ ನೋಡಿದ್ರೆ ದೇವ ಸೆವೆನ್ ಕಿಲೋಮೀಟ್ರ್ ನೈನ್ ಕಿಲೋಮೀಟ್ರ್ ಕ್ಯೂವೇ ಇದೆ. ಆ ಕ್ಯೂವಲ್ಲಿ ಎಲ್ಲಿ ನಿಂತ್ಕೊಳ್ಳೋಕ್ಕಾಗುತ್ತೆ? ಅದು ನೈಟ್ ಟೂ ಓ ಕ್ಲಾಕಲ್ಲೇ ಎಷ್ಟು ಕ್ಯೂ ಇದೆ ಅಂದರೆ ಡೇ ಟೈಮಲ್ಲಿ ಎಷ್ಟು ಇರಬೇಡ. ಯಪ್ಪ, ರಶ್ ನೋಡಿ ಆಗಲ್ಲ ಇಲ್ಲಿ ದರ್ಶನ ಮಾಡೋದಕ್ಕೆ ಅಂತ ಹೇಳಿ ಧರ್ಮಸ್ಥಳಕ್ಕೆ ಹೋದ್ವಿ. ನೈಟ್ ಜರ್ನಿ ಎಲ್ಲ ಹಾಕಿಲ್ಲ ವೀಡಿಯೋ. ಧರ್ಮಸ್ಥಳದಲ್ಲಿ ಮಾರ್ನಿಂಗ್ ರೆಡಿಯಾಗಿ ಹೋಗ್ತಾ ಇದ್ವಿ, ಟೆಂಪಲ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ.
ಮಾಡು ಉಟ್ಕೊಂಡ್ಮೇಲೆ ಇನ್ನೇನು ಮಾಡೋಕ್ಕದ್ದು.
ಸ್ನಾನ ಗೀನ ಎಲ್ಲ ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಇವಾಗ ನಾವು ಹೋಗೋ ತನಕನೇ ಫೈವ್ ಓ ಕ್ಲಾಕ್ ಆಗೋಗಿತ್ತು ಧರ್ಮಸ್ಥಳ, ಲೇಟ್ ಆಯಿತು ಸ್ವಲ್ಪ. ಅಲ್ಲಿಂದ ರೆಡಿಯಾಗಿ ಮಾರ್ನಿಂಗ್ ನೈನ್ ಟೆನ್ ಆಗಿತ್ತು. ರೂಮ್ ಮಾಡಿ ಅಲ್ಲಿ ಫ್ರೆಶ್ ಅಪ್ ಆಗಿ ಹೋಗೋ ತನಕ. ಇವಾಗ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ. ಕ್ಯೂ ಏನಿರಲಿಲ್ಲ, ರಶ್ ಏನಿರಲಿಲ್ಲ ಧರ್ಮಸ್ಥಳದಲ್ಲಿ, ತುಂಬ ಫ್ರೀಯಾಗೇ ಇತ್ತು. ಅಷ್ಟೊಂದು ಹೆವಿ ರಶ್ ಏನಿರಲಿಲ್ಲ. ಒಂದು one hour half one hour ಆಯಿತು ದರ್ಶನ ಮಾಡೋ ತನಕ. ಅಲ್ಲೆಲ್ಲ ನಿಂತು ಹೋಗಿ ಹೋಗೋ ತನಕ ಒನ್ ಅವರ್ ಆಯಿತು. ನೇಚರು ತುಂಬ ಚೆನ್ನಾಗಿದೆ ಧರ್ಮಸ್ಥಳದಲ್ಲಿ. ನಾನು ಮತ್ತು ನನ್ನ ಸಿಸ್ಟರ್, ನಮ್ಮ ಭಾವ ಮತ್ತು ನನ್ನ ಬ್ರದರ್, ನಮ್ಮ ಚೈಲ್ಡ್, ನಮ್ಮಿಬ್ಬರು ಮ ನನ್ನ ಸಿಸ್ಟರ್ ಮಗಳು ಮತ್ತು ನನ್ನ ಮಗ ಎಲ್ಲರೂ ಹೋಗಿದ್ವಿ. ನೇಚರ್ ಮಾತ್ರ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಎಲ್ಲ ಹಸಿರಿಂದ ತುಂಬೋಗಿದೆ. ಧರ್ಮಸ್ಥಳ ಟೆಂಪಲ್ ಇದು. ನನ್ನ ಮಗನಿಗೆ ಬಟ್ಟೆ ಶರ್ಟ್ ಕಳಿಬೇಕಲ್ಲಿ ಟೆಂಪಲಲ್ಲಿ, ಕಳಿ ಅಂದರೆ ಕಳೀಲೇ ಇಲ್ಲ, ಅವನು ತುಂಬ ಹಠ ಮಾಡ್ತಿದ್ದ. ಮತ್ತು ಅಲ್ಲಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅಲ್ಲಿ ರೂಮ್ ಹತ್ರ ಅಲ್ಲಿ ಮೀನುಗಳೆಲ್ಲ ಇದ್ವಲ್ಲ, ಅದಕ್ಕೆ ನನ್ನ ಮಗ ನೋಡ್ತಾ ನಿಂತಿದ್ದ. ಜಾಸ್ತಿ ನೀರೇನಿರಲಿಲ್ಲ, ಸ್ವಲ್ಪ ನೀರಿತ್ತಲ್ಲಿ. ಅದರಿಂದ ಮೀನಂದರೆ ನನ್ನ ಮಗನಿಗೆ ತುಂಬ ಇಷ್ಟ ನೋಡೋದಕ್ಕೆ, ಅದಕ್ಕೋಸ್ಕರ ನೋಡ್ತಾಯಿದ್ದ. ಅಲ್ಲಿಂದ ನೆಕ್ಸ್ಟು ಅಲ್ಲೇ ಬಾಹುಬಲಿ ಟೆಂಪಲ್ ಇದೆಯಲ್ಲ, ಅಲ್ಲಿಗೆ ಹೋಗಿದ್ವಿ. ಅಲ್ಲೋಗಿ ಸ್ವಲ್ಪ ಹೊತ್ತು ನೋಡಿಕೊಂಡು ನೆಕ್ಸ್ಟ್ ರಾಮ ಮಂದಿರಕ್ಕೆ ಹೋದ್ವಿ. ಅಲ್ಲೂ ವ್ಯೂಸ್ ಟೆಂಪಲ್ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ನಾವು ಇದು ನೆಕ್ ನಂದು ಮೂರನೇ ಸರಿ ಇದು ನಾನು ಆ ಟೆಂಪಲ್ಗೆ ಹೋಗ್ತಾ ಇರೋದು. ತುಂಬ ಚೆನ್ನಾಗಿದೆ ಟೆಂಪಲ್ ಮಾತ್ರ. ನನ್ನ ಮಗ ನಡೆಯೋದಕ್ಕಾಗಲ್ಲ ಮಮ್ಮಿ, ನಡೆದು ನಡೆದು ಸಾಕೋಗ್ಬಿಟ್ಟಿದೆ ಅಂತ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸುಮ್ಮನೆ ಇಲ್ಲಿ ತನಕ ನಡಿ, ವೀಡಿಯೋ ಮಾಡ್ಕೋತೀನಿ ಅಂದರೂ ನಡೆಯೋಕ್ಕಾಗಲ್ಲ ಅಂತ ಅಳ್ತಿದ್ದ. ಆಮೇಲೆ ಟೆಮ್ ಅಲ್ಲಿ ಸ್ಟೆಪ್ಗಳಿದ್ವಲ್ಲ, ನಾನು ಎತ್ತೀನಿ ಅಂತ ಅಂದ್ಬಿಟ್ಟು ಹತ್ತ. ಸರಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ಒಳಗಡೆ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಅಲ್ಲಿಂದ ಗಣಪತಿ ಟೆಂಪಲ್ಗೆ ಹೋದ್ವಿ, ಸೌತಡ್ ಗಣ ಮಹಾಗಣಪತಿ ಟೆಂಪಲ್ ಹತ್ರ. ಅಲ್ಲಿ ನನ್ನ ಮಗ ಮಲಗಿಬಿಟ್ಟಿದ್ದ. ಅವ್ನು ಇಟ್ಕೊಂಡು ವೀಡಿಯೋ ಮಾಡೋದಕ್ಕೆ ಅಷ್ಟೊಂದು ಕಷ್ಟ ಆಗ್ತಿತ್ತು. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ. ಅಲ್ಲಿಂದ ನೆಕ್ಸ್ಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಬೇಗ ಬೇಗನೆ ವಿಡಿಯೋ ಮಾಡಿದ್ದೀನಿ, ಅಷ್ಟೊಂದೇನು ಜಾಸ್ತಿ ವೀಡಿಯೋಸ್ಗಳು ಮಾಡೋಕ್ಕಾಗಲಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿತ್ತು ಟ್ರಿಪ್ಪಲ್ಲಿ, ಅದರಿಂದ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ನಾವು ನೆಕ್ಸ್ಟ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದ್ವಿ. ಅಲ್ಲಿಗೆ ಹೋಗೋ ತನಕ ಟೂ ಓ ಕ್ಲಾಕ್ ಏನೋ ಹತ್ತತ್ರ ಆಗಿತ್ತು. ಊಟ ಗೀಟ ಮಾಡಿಕೊಂಡು, ದರ್ಶನ ಇರಲಿಲ್ಲ ಆ ಟೈಮ್ಗೆ, ಮೂರು ಮೂವತ್ತಕ್ಕೆ ತೆಗೆಯೋದು ಅಂತ ಹೇಳಿದ್ರು. ಅದರಿಂದ ಊಟ ಮಾಡೋಣ ಫಸ್ಟ್ ಅಂತ ಊಟ ಮಾಡಿಕೊಂಡು ಅಲ್ಲೇ ಪ್ರಸಾದ ಇತ್ತಲ್ಲ, ಊಟ ಮಾಡ್ಕೊಂಡು ಹೋದ್ವಿ. ಅಲ್ಲಿ ಆಮೇಲೆ ದರ್ಶನ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನೋಡಿಕೊಂಡು ನೆಕ್ಸ್ಟು ಮಾ ಹಾಗೆ ಮಡಿಕೇರಿಯಿಂದ ಬರೋಣ ಅಂತ ಅಂದ್ಕೊಂಡು ಹಾಗೆ ಮಡಿಕೇರಿ ಸೈಡಿಂದ ಬಂದ್ವಿ. ಮಳೆ ಮಾತ್ರ ಆ ಕಡೆಗೆ ತುಂಬ ಮಳೆ ಇತ್ತು. ನಾವು ಹೋದ ದಿನ ಕಾರಲ್ಲಿ ಹೋಗಿ ಮಡಿಕೇರಿ ಆ ಕಡೆ ರೋಡ್ಸು ಸ್ವಲ್ಪ ಚಿಕ್ಕದಿರೋದ್ರಿಂದ ಸ್ವಲ್ಪ ಟಫ್ ಇದೆ ಮಳೇಲಿ ಓಡಿಸೋದು ಗಾಡಿನ, ಈಸಿ ಇಲ್ಲ, ಕಷ್ಟ. ನೈಟ್ ಟೈಮ್ ಅಂತೂ ತುಂಬ ರಿಸ್ಕ್ ಇರುತ್ತೆ. ಹಾಗೆ ಅಲ್ಲಿ ವ್ಯೂಸ್ ಅಂತೂ ತುಂಬ ಚೆನ್ನಾಗಿತ್ತು ಮಡಿಕೇರಿಯಲ್ಲಿ. ಅಲ್ಲೇ ತಲಕಾವೇರಿ ನೋಡ್ಕೊಂಡು ಬರೋಣ ಅಂದ್ಕೊಂಡ್ವಿ, ಬಟ್ ಲೇಟ್ ಆಯಿತು. Night time six ಓ ಕ್ಲಾಕ್ ಆಗೋಗಿತ್ತು ಹತ್ತತ್ರ ನಾವು ಮಡಿಕೇರಿ ತಲುಪೋದೆ. ಅಷ್ಟೊತ್ತಿನ ಮೇಲೆ ಯಾವ ಟೆಂಪಲ್ಲು ನೋಡೋಕ್ಕಾಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ವಿಷ ಪಿರಿಯಾಪಟ್ಟಣದ ಹತ್ರ ಬಂದು ಬರ್ತಾ ಬರ್ತಾ ಸೆವೆನ್ ಓ ಏಯ್ಟ್ಗೆ ತುಂಬ ಮಳೆ ಜೋರಾಗೋಯಿತು. ಗಾಡಿಯಲ್ಲಿ ಬ.